ಹಾಯ್, ಹಲೋ, ನಮಸ್ಕಾರ ನನ್ನ ನಲ್ಮೆಯ ಕನ್ನಡಿಗರೇ, ಇಂದಿನ ಮಾರುಕಟ್ಟೆ ವರದಿಗೆ ಸ್ವಾಗತ. ನೀವು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಚಿನ್ನ, ಬೆಳ್ಳಿ, ಪೆಟ್ರೋಲ್, ಡೀಸೆಲ್ ದರ ಹಾಗೆಯೇ ಅಮೆರಿಕನ್ ಡಾಲರ್ ಎದುರು ನಮ್ಮ ರೂಪಾಯಿ ಮೌಲ್ಯ ಎಷ್ಟು ಅಂತ ತಿಳ್ಕೋಬೇಕಾ? ಹಾಗಿದ್ರೆ ಈಗಲೇ ನಮ್ಮ Kannada advisor ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗ್ತಿದೆ ಎಂದಾದಲ್ಲಿ ಒಂದು ಲೈಕ್ ಕೊಡಲು ಮರೆಯದಿರಿ. ಅಂದಹಾಗೆ ಕೆಲವರು ಯಾವ ಚಿನ್ನ ಖರೀದಿ ಮಾಡಿದರೆ ಒಳ್ಳೆಯದು ಅಂತ ಮೆಸೇಜ್ ಮಾಡಿದರೆ, ಕಮೆಂಟ್ ಮಾಡಿದರೆ ನನ್ನ ವಿಡಿಯೋಗಳಿಗೆ ಫೇಸ್ಬುಕ್ ಚಾನಲ್ನಲ್ಲಿ ಹಾಗೆಯೇ ಯೂಟ್ಯೂಬ್ ಚಾನಲ್ನಲ್ಲೂ ಸಹ. ಅವ್ರಿಗೆ ನಾನು ಏನು ಹೇಳೋದು ಅಂತಂದರೆ, ಶುದ್ಧ ಚಿನ್ನ ಖರೀದಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಲಾಸ್. ಅದೆಷ್ಟು ಅಂತ ಹೇಳಿದ್ರೆ ನಾನು ರೌಂಡ್ ಫಿಗರಾಗಿ ಹೇಳ್ತೀನಿ, ನಿಮ್ಗೆ ಅರ್ಥ ಆಗಲಿ ಅಂತೇಳಿ. ಅಂದರೆ ಬರೋಬ್ಬರಿ ಒಂಬತ್ತು ಪರ್ಸೆಂಟ್ ನಿಮಗೆ ಲಾಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಲಕ್ಷಕ್ಕೆ ಒಂಬತ್ತು ಸಾವಿರ ರೂಪಾಯಿ ನಿಮಗೆ ಲಾಸ್ ಆಗುವಂಥದ್ದು. G S T three percent, wastage three percent, ಮತ್ತೆ ಮತ್ತೆ ಮಾರಿದಾಗ ನಿಮಗೆ three percent G S T ನಿಮಗೆ ಅಲ್ಲೇ ಹೋಗ್ಬಿಡುತ್ತೆ. ಸೊ ಹೀಗೆ ಒಟ್ಟಾರೆ ಒಂಬತ್ತು ನೈನ್ ಪರ್ಸೆಂಟ್ ಅಷ್ಟು ನಿಮಗೆ ಶುದ್ಧ ಚಿನ್ನ ಖರೀದಿ ಅಂದರೆ ಟೆನ್ ಟ್ವೆಂಟಿ ಫೋರ್ ಕ್ಯಾರೆಟ್ ಏನಿದೆಯೋ ಅದನ್ನು ನಾಣ್ಯಗಳು, gold ಕಾಯಿನ್ಗಳು ತೊಗೊಳ್ಳೋದು, ಬಾರ್ಸ್ ತೊಗೊಳ್ಳೋದು, ಇದನ್ನು ಖರೀದಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಇಷ್ಟು ಲಾಸ್ ಆಗುವಂಥದ್ದು. ಆದ್ದರಿಂದ ಈ ಲಾಸ್ ಆಗುತ್ತೆ. ಆದ್ದರಿಂದ ಏನಾದರೂ ನೀವು ಒಡವೆ ಮಾಡಿಸ್ಕೊಂಡು ಹಾಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತೀನಿ. ಇನ್ನು ಚಿನ್ನದ ಬೆಲೆ ದಿನೇ ದಿನೇ ಗಗನಕ್ಕೆ ಏರ್ತಿರೋದು ಜನರು ಹೆಚ್ಚು ಹೆಚ್ಚು ಕರು ಖರೀದಿ ಮಾಡ್ತಿದ್ದಾರೆ ಎಂಬ ಕಾರಣದಿಂದಲ್ಲ. gold ಮೇಲೆ ಇನ್ವೆಸ್ಟ್ ಮಾಡೋರು ಡಿಜಿಟಲ್ gold ಮೇಲೆ, ಇ ಟಿ ಎಫ್ gold ಮೇಲೆ ಇನ್ವೆಸ್ಟ್ ಮಾಡ್ತಿದ್ದಾರೆ. ಅದಲ್ಲದೆ ಜಾಗತಿಕ ವಿದ್ಯಮಾನಗಳಿಂದ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿನ ವಹಿವಾಟುಗಳಿಂದ ಏರಿಕೆ ಕಂಡುಬರ್ತಿರೋದು ಎಂಬುದು ನೆನಪಿರಲಿ ನಿಮಗೆ. ಇದನ್ನು ಕಳೆದ ಒಂದು ವಿಡಿಯೋದಲ್ಲೂ ಸಹ ಹೇಳಿದ್ದೆ ನಾನು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎಷ್ಟು ಚಿನ್ನದ ಬೆಲೆ ಏರಿಕೆ ಆಗುತ್ತೆ ಅಂತ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಅದನ್ನು ನೀವು ನಮ್ಮ ಚಾನಲ್ನಲ್ಲಿ, ನೀವು ಯೂಟ್ಯೂಬ್ ಚಾನಲ್ನಲ್ಲಿ ಹೋಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಪರ್ಸೆಂಟ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹೆಚ್ಚಾಗುತ್ತೆ ಅನ್ನೋದನ್ನು. ಅಲ್ಲೇ ಕಡಿಮೆ ಆಗುತ್ತೆ ಎನ್ನುವ ನಂಬಿಕೆಯನ್ನು ಬಿಟ್ಬಿಡಿ ಚಿನ್ನನ. Just four years three years ಬ್ಯಾಕಿಂದ just ಚಿನ್ನದ ದರನ ಒಮ್ಮೆ ಹಿಂದಿರುಗಿ ನೋಡಿದರೆ ಬರೋಬ್ಬರಿ ನಾಲ್ಕರಿಂದ ಐದು ಸಾವಿರ ಮೂರು ವರ್ಷದಲ್ಲಿ ಏರಿಕೆಯನ್ನು ಕಂಡಿರುವಂಥದ್ದು. ಸೊ ಅಂದ ಹಾಗೆ ಈಗ ಇವತ್ತಿನ ಮಾರುಕಟ್ಟೆ ಬೆಲೆಗೆ ಬಂದ್ಬಿಡೋಣ. ಇವತ್ತಿನ ಮಾರುಕಟ್ಟೆ ಬೆಲೆ ಬಗ್ಗೆ ಯಾರೂ ಸಹ ಒಂದು ಆತಂಕ ಪಡಬೇಕಾಗಿಲ್ಲ. ಯಾಕಂದರೆ ಹೆಚ್ಚೇ ಏರಿಕೆ ಅಂತ ಬಂದಾಗ ಹೆಚ್ಚೇನು ಏರಿಕೆ ಆಗಿಲ್ಲ. ಈ ಮಾಹಿತಿ ಜಿ ಎಸ್ ಟಿ, ವೇಸ್ಟೇಜ್, ಇತರೆ ಚಾರ್ಜ್ ಹೊರತುಪಡಿಸಿದ ಮಾಹಿತಿಯಾಗಿರುತ್ತೆ, ನೆನಪಿರಲಿ. ಕರ್ನಾಟಕದ ಮಾರುಕಟ್ಟೆಯಲ್ಲಿ ಇಂದಿನ ಚಿನ್ನದ ದರ ಟ್ವೆಂಟಿ ಫೋರ್ ಕ್ಯಾರೆಟ್ ಒನ್ ಗ್ರಾಮ್ ಹದಿಮೂರು ಸಾವಿರದ ಆರುನೂರ ಇಪ್ಪತ್ತೊಂದು, ನಿನ್ನೆ ಆರು ಹದಿಮೂರು ಸಾವಿರದ ಆರುನೂರ ಇಪ್ಪತ್ತಿತ್ತು, ಜಸ್ಟ್ ಒಂದು ರೂಪಾಯಿ ಏರಿಕೆ ಆಗಿರುವಂಥದ್ದು. ಹಾಗೆಯೇ ಟ್ವೆಂಟಿ ಟೂ ಕ್ಯಾರೆಟ್ gold ಅಂದರೆ ನೈನ್ ಒನ್ ಸಿಕ್ಸ್ ಆಭರಣ ಚಿನ್ನ ಅಂತ, ಜ್ಯುವೆಲರಿ gold ಅಂತ ಏನು ಕರಿತೀವೋ, ಜ್ಯುವೆಲರಿಗೆ ಯೂಸ್ ಮಾಡೋದು, ಆ ಒಂದು ಬೆಲೆ ಹನ್ನೆರಡು ಸಾವಿರದ ನಾನ್ನೂರ ಎಂಬತ್ತಾರು ರೂಪಾಯಿ. ನಿನ್ನೆಗಿಂತ ಒಂದು ರೂಪಾಯಿ ಏರಿಕೆಯಾಗಿರೋದು. ನಿನ್ನೆ ಹನ್ನೆರಡು ಸಾವಿರದ ನಾನ್ನೂರ ಎಂಬತ್ತೈದು ರೂಪಾಯಿ ಇತ್ತು.
ಇನ್ನು ಏಯ್ಟೀನ್ ಕ್ಯಾರೆಟ್ gold ಚಿನ್ನ ಒಂದು ಗ್ರಾಮು ಹತ್ತು ಸಾವಿರದ ಇನ್ನೂರ ಹದಿನಾರು ರೂಪಾಯಿ, ನಿನ್ನೆ ಹತ್ತು ಸಾವಿರದ ಇನ್ನೂರ ಹದಿನೈದು ಇತ್ತು, ಅದು ಸಹ ಒಂದೇ ರೂಪಾಯಿ ಏರಿಕೆಯಾಗಿರುವಂಥದ್ದು. ಇನ್ನು ಬೆಳ್ಳಿ ದರ ನೋಡೋದಾದರೆ ಜಸ್ಟ್ ನಿನ್ನೆಗಿಂತ ಹತ್ತು ಪೈಸೆ ಮಾತ್ರ ಏರಿಕೆಯಾಗಿರುವಂಥದ್ದು. ಅಲ್ಲಿಗೆ ಒಂದು ಕೆ ಜಿ ಬೆಳ್ಳಿ ದರ ಎರಡು ಲಕ್ಷದ ನಲವತ್ತೆರಡು ಸಾವಿರದ ನೂರು ರೂಪಾಯಿ ಆಗಿದೆ. ಒಂದು ಗ್ರಾಮ್ ಬೆಳ್ಳಿ ದರ ಇನ್ನೂರ ನಲವತ್ತೆರಡು ರೂಪಾಯಿ ಹತ್ತು ಪೈಸೆ ಆಗಿರುವಂಥದ್ದು. ಜಸ್ಟ್ ಹತ್ತು ಪೈಸೆ ಏರಿಕೆಯಾಗಿದೆ ಬೆಳ್ಳಿ ದರ. ಇನ್ನು ನಿನ್ನೆಗೆ ಹೋಲಿಸಿದರೆ ಇವತ್ತು ಇಂಧನ ದರ ಏನಾದರೂ ಏರಿಕೆಯಾಗಿದೆ ಅಂದರೆ ನೋ, ಯಥಾಸ್ಥಿತಿಯನ್ನು ಕಾಯ್ದುಕೊಂಡಿದೆ. ಇಂಧನ ದರದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಸೊ ಕೊನೆಯದಾಗಿ ಅಂತಾರಾಷ್ಟ್ರೀಯ ವಹಿವಾಟಿಗೆ ಅತ್ಯಂತ ಮುಖ್ಯವಾದ ರೂಪಾಯಿ ಮತ್ತು ಡಾಲರ್ ವಿನಿಮಯ ದರ ನೋಡೋದಾದರೆ ನಮ್ಮ ರೂಪಾಯಿ ಡಾಲರ್ ಎದುರು ಇವತ್ತು ತೊಂಬತ್ತು ರೂಪಾಯಿ ಒಂದು ಪೈಸೆಗೆ ವಹಿವಾಟನ್ನು ನಡೆಸ್ತಿರೋದು. ಒಟ್ಟಾರೆಯಾಗಿ ಹೇಳೋದಾದರೆ ಇಂದು ಚಿನ್ನ ಮತ್ತು ಬೆಳ್ಳಿ ಕೊಳ್ಳುವವರಿಗೆ ಏನು ಆತಂಕ ಪಡುವಂತಹ ಒಂದು ವಿಷಯ ಏನಿಲ್ಲ. ಹೂಡಿಕೆ ಮಾಡುವ ಮುನ್ನ ಮಾರುಕಟ್ಟೆ ಏರಿಳಿತಗಳನ್ನು ಗಮನಿಸಿಕೊಂಡು ತೀರ್ಮಾನ ಕೈಗೊಳ್ಳಿ ಅಂತ ಹೇಳ್ತಾ ಇದು ಇಂದಿನ ಮಾರುಕಟ್ಟೆಯ ಸಮಗ್ರ ಚಿತ್ರಣವಾಗಿತ್ತು. ಮಾರುಕಟ್ಟೆಯ ಮುಂದಿನ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಾಳೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ, ಬಾಯ್ ಬಾಯ್.